ಈ ಚಾಮುಂಡಿ ಬೆಟ್ಟ ಹಿಂದೂಗಳ ಸಾಮ್ರಾಜ್ಯ, ಹಿಂದೂಗಳಿಗೆ ಸಂಬಂಧಿಸಿತ್ತು. ಮತ್ತು ಸರ್ಕಾರ ಇದಕ್ಕೆ ಹಿಂದೂಗಳದ್ದು ಅಲ್ಲ ಅಂತ ಹೇಳಿದ್ದಕ್ಕೆ ಕೆಲವೊಬ್ಬರು, ನಾನು ನಿಮ್ಮಲ್ಲಿ ಅಭಿಪ್ರಾಯವನ್ನು ಕೇಳ್ತಾ ಇದ್ದೇನೆ. ಸೊ ಹಾಗಾಗಿ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. Said hi. So hi for everyone, but should write comment. So ನಾನು ಕೇಳ್ತಾ ಇರೋದೇನಂತಂದರೆ, ಈ ಚಾಮುಂಡಿ ಬೆಟ್ಟ ಹಿಂದೂಗಳ ಒಂದು ಆಸ್ತಿ. ಸೊ ಸರಿ ಅನ್ನೋರು ಕಮೆಂಟನ್ನು ಹಾಕ್ಬೋದು. ಸರ್ಕಾರಕ್ಕೆ ನಾವು ಇದನ್ನು ವಿಷಯವನ್ನು ಮುಟ್ಟಿಸ್ಬೋದು. ಬೇಗ ಬೇಗ ಕಮೆಂಟ್ ಹಾಕಿ. ಅದೇ ಇಲ್ಲಿ ಕಮೆಂಟನ್ನು ಹಾಕಿದ್ದಾರೆ ಶರಣಪ್ಪ ಅವರು. ಇದು ದೇವರು, ಬಟ್ ದೇವರು ಸರ್ಕಾರದ ಆಸ್ತಿ ಅಲ್ಲ, ಬಟ್ ಹಿಂದೂಗಳಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು, ಹಿಂದೂಗಳ ಒಂದು ಆರಾಧ್ಯ ದೇವತೆ. ಹಾಗಾಗಿ ಸೊ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ thank you. ಕೆಲವೊಂದಿಷ್ಟು ಮಂದಿ ಇಲ್ಲಿ ಕಮೆಂಟನ್ನು ಹಾಕ್ತಾ ಇದ್ದಾರೆ ಲೈವ್ ಆಗಿ. ಸೊ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹಾಕ್ತಾ ಇದ್ದೇನೆ. You should put a comment on the comment box whether so this is our Hindu temple is not belongs to government. So just you have to put in a comment in comment box. ಸಾಕಷ್ಟು ಜನ ಕಮೆಂಟ್ ಹಾಕ್ತಾ ಇದ್ದೀರಾ.
ನಾನು ಇದೀಗ ತಿಳಿಸಿದ ಹಾಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಕೋರಿಕೊಳ್ತಾ ಇದ್ದೇನೆ. ಸೊ ಅಭಿಪ್ರಾಯವನ್ನು ತಿಳಿಸಬೇಕು ಬೇಗ ಬೇಗ. ಎಸ್, ಹಾಯ್. ಇದು ಕೂಡ ಏನು ಹಿಂದೂಗಳ ಆರಾಧ್ಯ ದೇವತೆ ಚಾಮುಂಡೇಶ್ವರಿ ದಸರಾ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕದ ಅತ್ಯಂತ ಆರಾಧ್ಯ ದೇವತೆ, ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲ್ಪಡುವ ದಸರಾ ಹಬ್ಬದ ಒಂದು ಹಿನ್ನೆಲೆಯಾಗಿ ನಾವು ಕೇಳ್ತಾ ಇರೋದು ಇಷ್ಟೇ. ಚಾಮುಂಡೇಶ್ವರಿ ತಾಯಿ ಹಿಂದೂಗಳ ಆರಾಧ್ಯ ದೇವತೆ ಅನ್ನೋರು ಎಸ್ ಅಂತ ಕಮೆಂಟ್ ಮಾಡ್ಬೋದು. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Put a comment on comment box. So it is not only belongs to government, it is what here the property of Hinduism and Hindu temple. So don't target the Hindu temples. Please put a comment on us. ಯಾರು ವಾಚ್ ಮಾಡ್ತಾ ಇದ್ದಾರೆ? ಹಾಂ, ಕೆಲವೊಬ್ಬರು ಹಾಕಿದ್ದಾರೆ, ಹಾಕ್ತಾ ಹೋಗಬೇಕು ಕಂಟಿನ್ಯೂಸ್ ಆಗಿ. ನಾನು ಹಾಯ್ ಅಂತ ಹೇಳ್ತಾ ಕೇಳ್ತಾ ಇಲ್ಲ. ಸೊ ಕಮೆಂಟನ್ನು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. कर्नाटक में एक टेम्पल है ना, वो चामुंडेश्वरी बेट्टा, ये हिंदू का। यस, गुड नाइट अಣ್ಣ, thank you so much. But you should show your on comment box. Please give a comment on the Chamundi Betta towards the statement which is going on today.
ಬೇಗ ಬೇಗ ಕಮೆಂಟ್ಗಳನ್ನು ಹಾಕ್ತಾ ಹೋಗಬೇಕು. ಕಮೆಂಟನ್ನು ಹಾಕ್ತಾ ಹೋಗಬೇಕು.
ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಲೈವಲ್ಲಿ ಬಂದಿರುವ ಪ್ರತಿಯೊಬ್ಬರೂ ಚಾಮುಂಡಿ ಬೆಟ್ಟ ಇದು ಹಿಂದೂಗಳ ಸೊತ್ತು, ಕರ್ನಾಟಕ ಸರ್ಕಾರದ ಸ್ವತ್ತಲ್ಲ. ಸರ್ಕಾರ ಮಾತ್ರ ನಡೆಸ್ಬೋದು, ದೇವತೆಯನ್ನು ಸರ್ಕಾರ ನಡೆಸ್, but it's temple of Hindu. Yes or no? ಹೌದು ಅಲ್ಲೋ? ಹೌದು. ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದೀರಿ. ಇಲ್ಲೇ ಟಾಪ್ ಫ್ಯಾನ್ಸ್ ಹಾಕಿದ್ದಾರೆ. ಇದಕ್ಕೆ ಸಿದ್ಧ ಶರಣಪ್ಪ ಹಿರೇ. Good reply, yes. Anybody show, put your comment on comment box. Someone is there, they are going put, okay. ನಾವು ಕಮೆಂಟ್ಗಳನ್ನು ಕೌಂಟ್ ಮಾಡ್ತಾ ಕುಂತಿದ್ದೇವೆ.
ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಹಾಕಿ ಸ್ನೇಹಿತರೆ. Please put a comment on the opinion for Chamundi Betta. Yes, ಯಾರ್ಯಾರು ಲೈವಲ್ಲಿ ಬಂದಿದ್ದೀರಾ, ಚಾಮುಂಡಿ ಬೆಟ್ಟದ ಬಗ್ಗೆ ತಮ್ಮ ಕಮೆಂಟ್ಗಳನ್ನು ಹಾಕಬೇಕು. ಸೊ ತುಂಬ ಒಳ್ಳೆಯ ಅಭಿಪ್ರಾಯಗಳನ್ನು ತಿಳಿಸ್ಬೇಕು. ಹಾಗಾಗಿ ದಸರಾ ಇನ್ನೇನು ಸಮೀಪಿಸ್ತಾ ಇದೆ. ಎಲ್ಲ ಕರ್ನಾಟಕದ ಜನತೆಗೆ ಹೆಮ್ಮೆಯ ವಿಚಾರ. ಹಾಗಾಗಿ ದಸರಾ ವಿಜೃಂಭಣೆಯಿಂದ ನಡಿಬೇಕನ್ನೋದು ಪ್ರತಿಯೊಬ್ಬರ ಆಸೆ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕಾಗಿ ವಿನಂತಿ ಸ್ನೇಹಿತರೆ. Just one message and comment. Don't give bad opinions. Just you have to give your best opinion about Dasara and Chamundi Betta, whether it is the belongs to Hindu ಗೌರ್ಮೆಂಟಿಗೆ ಇದ್ದರೂ ಕೂಡ ನಾವು ಹಿಂದೂಗಳು ಆರಾಧನೆ ಮಾಡುವ ದೇವರು ಹೌದು ಅಲ್ವಾ? ಲೈಕ್ ಬಟನ್ಸನ್ನು ಪ್ರೆಸ್ ಮಾಡಬೇಕು ಬಂದವರು. Request you, please give a like and comment for our better improvement. ನಮ್ಮ ಇಂಪ್ರೂವ್ಮೆಂಟಿಗೋಸ್ಕರ ಲೈವ್ನಲ್ಲಿರ್ತಕ್ಕಂಥವರು ಕಮೆಂಟ್ಗಳನ್ನು ಹಾಕ್ಬೋದು. ಎಸ್, ಅಫ್ಕೋರ್ಸ್, ಬೇಗ ಬೇಗ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಕೊಂತ ಹೋಗ್ಬೇಕು. ಎಸ್, ಕಂಟಿನ್ಯೂಸ್. ಲೈವ್ನಲ್ಲಿರ್ತಕ್ಕಂಥ ಸುಮಾರು ಜನಗಳು ಇದ್ದಿದ್ದೀರ, ಎಲ್ಲರೂ ತಮ್ಮ ತಮ್ಮ ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಾ. ಹಾಗೆ ಎಲ್ಲರೂ ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿ. ಚಾಮುಂಡಿ ಬೆಟ್ಟ ಕರ್ನಾಟಕದ ಆಸ್ತಿ, ಹಿಂದೂಗಳ ಒಂದು ಆರಾಧ್ಯ ದೇವತೆ. ಹಾಗಾಗಿ ಹಿಂದೂಗಳಿಗೆ ಧಕ್ಕೆ ಬರದ ಹಾಗೆ ನಾವು ನೋಡ್ಕೋಬೇಕು. ಚಾಮುಂಡಿ ಬೆಟ್ಟವನ್ನು ದೊಡ್ಡ ಪ್ರಮಾಣದಲ್ಲಿ ತಮ್ಮ ಕಮೆಂಟ್ಗಳನ್ನು ಹಾಕಬೇಕಾ.
ಇವರೀಗ ಬಾನು ಮುಸ್ತಾಕ್ ಅವರು ಅದನ್ನು ದಸರಾವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Please, you have to put a comment on comment box. Comment box ಅಂದರೆ ಕೆಳಗಡೆ ಚಾಟಲ್ಲಿ ಇರುತ್ತೆ, ಹಾಕಿ. ಕಮೆಂಟ್ ಬಾಕ್ಸ್ಗಳನ್ನು ಹಾಕಬೇಕು. ಕರ್ನಾಟಕದ ಜನತೆ ಯಾರು ಲೈವಲ್ಲಿ ಇದ್ದಿದ್ದೀರ, ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಾಕಷ್ಟು ಜನ ಲೈವಲ್ಲಿ ಇದ್ದಿದ್ದೀರ, ಕಾಣಿಸ್ತಾ ಇದ್ದೀರಿ. So many have come and going. This is continuous. Good, someone has given great reply and for them. ಅದೇ ರೀತಿ ತಾವು ಕೂಡ ಕಮೆಂಟ್ಗಳನ್ನು ಹಾಕ್ತಾ ಹೋಗ್ಬೇಕಾ. ಎಸ್, ಸುಮಾರು 20 ನಿಮಿಷ ಕಾಲ ತಮ್ಮೆದುರಿಗೆ ಲೈವ್ ಬಂದಿದ್ದ ಉದ್ದೇಶ. ಸೊ ಎಲ್ಲರಿಗೂ ಶುಭ ರಾತ್ರಿಗಳನ್ನು ಹೇಳುತ್ತಾ ನಾನು ಲೈವಿಂದ ಹೊರಗೆ ಹೋಗ್ತಾ ಇದ್ದೇನೆ. Bye bye, good night, take care.